ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ ಇಪ್ಪತ್ತನೆಯ ದಿನ. ನನ್ನ ಮಕ್ಕಳೇ, ನನ್ನ ಹೃದಯ ಎಷ್ಟು ಮಾತ್ರ ಸಂತೋಷಿಸುತ್ತಿದೆ ಎಂದು ನೀವು ನೋಡಿರಿ. ಈ ನಿಮಿಷದಲ್ಲಿ ನನ್ನ ವಿಜಯ ಪ್ರಕಟಿಸಲ್ಪಟ್ಟಿದೆ. ನಾನು ನಿಮ್ಮೊಡನೆ ಹೇಳಿದ ಪ್ರಕಾರ ನನ್ನ ವಿಜಯದ ಕಹಳೆಯ ಧ್ವನಿ ಮೊದಲು ಹೃದಯದಲ್ಲಿ ಅನುಭವಿಸಬೇಕು. ಪ್ರತಿಷ್ಠಾಪನೆಯ ಮೂಲಕ ಶಕ್ತವಾಗಿ ಬೆಳೆದು ನನ್ನ ಹತ್ತಿರದಲ್ಲಿ ಬಂದಿರುತ್ತೀರಿ. ಪವಿತ್ರಾತ್ಮರು ನಿನ್ನ ಪ್ರತಿಜ್ಞೆ ಫಲದಾಯಕಗೊಳಿಸುವರೆಂದು ನಾನು ನಿನ್ನೊಡನೆ ಹೇಳಿದೆನಲ್ಲವೇ? ಮೊದಲು ನಮ್ಮ ಆಂತರಿಕವಾದುದೆಲ್ಲವನ್ನು ದೇವರಲ್ಲಿ ಒಂದುಗೂಡಿಸಿ ರೂಪಾಂತರಗೊಳಿಸುವ ಒಂದು ಪ್ರವೃತ್ತಿಯೇ ಆಗಿದೆ ಪ್ರತಿಷ್ಠಾಪನೆ. ತದನಂತರ ಅವರು ಸೃಷ್ಟಿಸಿದ ವಸ್ತುಗಳನ್ನೆಲ್ಲ ನಿಮ್ಮ ಪ್ರತಿಷ್ಠಾಪನೆಯ ಮೂಲಕ ನನ್ನ ಹೃದಯದಲ್ಲಿ ಇಡಲು ನಾನು ಅಪೇಕ್ಷಿಸುತ್ತೇನೆ. ನಾನು ನಿನ್ನ ಮುಂದೆ ನಿಲ್ಲುವ ಹಾಗೆ ಅದು ಅಷ್ಟೊಂದು ದೃಢವಾಗಿರಬೇಕು. ನಿನ್ನ ಹೃದಯದಿಂದ, ನನ್ನ ಹೃದಯದಿಂದಲೂ ನೀನು ಶಕ್ತಿಯನ್ನು ಕಂಡುಕೊಳ್ಳಬೇಕು. ನನ್ನ ಮಕ್ಕಳೇ, ನೀವಾಗಿರುವ ಅವಸ್ಥೆಯಲ್ಲಿ ನನ್ನ ನಿಷ್ಕಳಂಕ ಹೃದಯವನ್ನು ಹುಡುಕಿರಿ. ಅದು ಕಂಡುಕೊಂಡ ನಂತರವೇ ಮುಂದೆ ಸಾಗಬೇಕು. ನಾನು ನಿಮಗೆ ವಾಗ್ದಾನ ಮಾಡಿರುವುದು ಸತ್ಯವಾಗಿ ಕೃಪೆಯಲ್ಲಿರುವ ದಾನವಾಗಿದೆ. ಎಲ್ಲ ನಿಮಗೆ ಕೊಡುತ್ತೇನೆಂದು ನಾನು ನಿಮ್ಮಲ್ಲಿ ಈ ಮೊದಲು ಹೇಳಿ ಆಗಿದೆ. ಇದು ನನ್ನ ಶ್ರೇಷ್ಠವಾದ ಗೌರವವಾದ ವಾಗ್ದಾನವಾಗಿದೆ. ನನ್ನಲ್ಲಿ ಕಾಣಲ್ಪಡುವ ಗುಣಗಳು ಮಾತ್ರವೇ ನಿಮಗೆ ಅವಶ್ಯಕವಾಗಿರುವುದು. ಪರಿಶುದ್ಧ ತ್ರಿತ್ವದ ಪರಿಪೂರ್ಣವಾದ ಐಕ್ಯದೆಡೆಗೆ ನಾನು ನಿಮ್ಮನ್ನು ನಡೆಸುತ್ತಿರುವುದು. ನನ್ನ ನಿಷ್ಕಳಂಕ ಹೃದಯದಲ್ಲಿ ನಿಮ್ಮ ಒಂದೊಂದು ತೀರ್ಮಾನಗಳ ಆಶ್ರಯವು ಪರಿಹಾರವು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಆದುದರಿಂದಲೇ ನಾನು ನಿಮ್ಮ ಅಭಯವಾಗಿರುವೆ ಎಂದು ದೃಢವಾಗಿ ಹೇಳುತ್ತೇನೆ. ನಿಮ್ಮ ಐಕಮತ್ಯವು ನನ್ನಲ್ಲಿ ಮಾತ್ರವೇ ಕಾಣಲು ಸಾಧ್ಯ. ಅದರ ಮೂಲಕ ಐಕ್ಯತೆಯನ್ನು ಸ್ಥಾಪಿಸಲು ಬೇಕಾಗಿರುವ ಕೃಪೆಯನ್ನು ನಾನು ನಿಮ್ಮ ಮೂಲಕ ಸುರಿಸುತ್ತೇನೆ. ಅತಿ ಕಡಿಮೆ ಸಮಯದಲ್ಲಿ ಪೂರ್ಣ ಅವಸ್ಥೆಯೆಡೆಗೆ ತಲುಪಿಸಲು ಬೇಕಾಗಿರುವ ಕಾರ್ಯಗಳೆಲ್ಲ ನಾನು ತಂದುಕೊಡುತ್ತೇನೆ. ಇದು ನಿಮ್ಮ ಗ್ರಹಿಸುವ ಶಕ್ತಿಗೆ ಅತೀತವಾಗಿದೆ. ನಾನು ನಿಮಗೆ ಕಲಿಸಿಕೊಟ್ಟಿರುವುದಲ್ಲೇ ಕೊಟ್ಟಿರುವುದರಲ್ಲಿ ಮಾತ್ರ ಶ್ರದ್ಧೆವಹಿಸಿ ದೇವರ ಇಷ್ಟ ಪೂರ್ತೀಕರಿಸಲು ಬೇಕಾಗಿರುವುದೆಲ್ಲ ಅದರಲ್ಲಿ ಅಡಕವಾಗಿರುತ್ತದೆ. ಯೋಚಿಸಿರಿ ಮತ್ತು ನನ್ನೊಂದಿಗೆ ಆಗಿರಿ. ನನ್ನ ಮೂಲಕ, ನನ್ನ ನಿಷ್ಕಳಂಕ ಹೃದಯದ ಮೂಲಕ ನೀಡಲ್ಪಡುವ ಕೃಪೆಯಲ್ಲಿ ಒಂದಾಗಿರಿ. ಅದರ ಮೂಲಕ ನನ್ನ ಪುತ್ರನ ಪರಿಶುದ್ಧ ಹೃದಯದೊಂದಿಗೆ ಸಂಲಯನವಾಗುವಿರಿ.
ನಿರ್ದೇಶನ: ನಿಮ್ಮ ದೀಕ್ಷಾಸ್ನಾನದ ವಾಗ್ದಾನಗಳ ಪರಿಪೂರ್ಣವಾದ ನವೀಕರಣವಾಗಿದೆ ಈ ಪ್ರತಿಷ್ಠಾಪನೆ. ಮೊದಲು ನಾವು ಸೈತಾನನಿಗೆ ಬಿಟ್ಟುಕೊಟ್ಟವರಾಗಿದ್ದೆವು, ಆದರೆ ದೀಕ್ಷಾಸ್ನಾನದಲ್ಲಿ ಯೇಸುವಿಗೆ ಕೊಡಲ್ಪಟ್ಟಿದ್ದೇವೆ. ನಮ್ಮ ತೀಕ್ಷ್ಣವಾದ ಪ್ರತಿಷ್ಠಾಪನೆ ಘೋಷಣೆಯ ಮೂಲಕವೂ ಪರಿಶುದ್ಧ ಮರಿಯಮ್ಮನವರ ಪರಿಶುದ್ಧಿಯ ಮೂಲಕವೂ ಪ್ರತಿಷ್ಠಾಪನೆಯಲ್ಲಿ ಯೇಸುವಿಗೆ ನಾವು ನಮ್ಮನ್ನೇ ಪುನಃ ಕೊಡುತ್ತೇವೆ. ಪರಿಶುದ್ಧ ಮರಿಯಮ್ಮನವರ ನಿಷ್ಕಳಂಕ ಹೃದಯವನ್ನು ನಾವು ಅನುಸ್ ಅನುಕರಿಸುವುದು ಕೂಡ ಆಗಿದೆ. ಏಕೆಂದರೆ ದೇವರು ಆಯ್ಕೆ ಮಾಡಿರುವ ಪರಿಪೂರ್ಣ ಮಾರ್ಗವಾಗಿದೆ ಪ್ರತಿಷ್ಠಾಪನೆ. ದೀಕ್ಷಾಸ್ನಾನದಲ್ಲಿ ನಾವು ಪಿಶಾಚಿಯನ್ನು, ಅವನ ಆಡಂಬರಗಳನ್ನು ದ್ವೇಷಿಸಿ ಉಪೇಕ್ಷಿಸುತ್ತೇವೆ. ಆದರೆ ಪ್ರತಿಷ್ಠಾಪನೆಯಲ್ಲಿ ತುಂಬ ಶ್ರೇಷ್ಠವಾದ ರೀತಿಯಲ್ಲಿ ಪರಿಶುದ್ಧ ಮರಿಯಮ್ಮನವರ ಮೂಲಕ ನಾವು ಯೇಸುವಿಗೆ ಸಮರ್ಪಿಸಲ್ಪಡುತ್ತೇವೆ. ಹಾಗೆ ಕೃಪೆಯಲ್ಲಿ ಬಹಳ ಶ್ರೇಷ್ಠವಾದ ಸೃಷ್ಟಿಯಾದ ಮರಿಯಮ್ಮನವರನ್ನು ಗೌರವಿಸಿ ಯೇಸುವಿನಲ್ಲಿ ಅತ್ಯಧಿಕವಾಗಿ ಮಹತ್ವಪಡಿಸುತ್ತೇವೆ. ನಾವು ಮರಿಯಮ್ಮನವರ ಸ್ವಂತವಾಗುವುದು ಯೇಸುವಿಗೆ ಸ್ವಂತವಾಗುವುದಕ್ಕೆ ಸಮಾನವಾಗಿದೆ. ಮಾರ್ಗದರ್ಶನ. ದೇವರು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಅಲ್ಲ, ಹೃದಯದಲ್ಲಿ ಮಾತನಾಡುವುದಕ್ಕೆ ಇಚ್ಛಿಸುತ್ತಾರೆ. ಮನಸ್ಸು ಶಾಂತವಾದ ಕಾರ್ಯಗಳಲ್ಲಿ ಹರಡಿಕೊಂಡಿರುತ್ತದೆ, ಆದರೆ ಹೃದಯ ಆತ್ಮದ ಬಾಗಿಲಾಗಿದೆ. ಚುಟುಕಾಗಿ ಮರಿಯಮ್ಮನವರು ಅಪೇಕ್ಷೆ ಪಡುವಾಗ ನಮ್ಮ ಹೃದಯವು ತಾಯಿಯ ಕೃಪೆಯನ್ನು ಸ್ವೀಕರಿಸುವುದಕ್ಕಾಗಿ ತೆರೆದುಕೊಡಬೇಕು. ಪ್ರತಿಷ್ಠಾಪನೆಯಲ್ಲಿ ನಾವು ಅನುಭವಿಸುವ ತಾಯಿಯ ಹೃದಯ ಸ್ಪಂದನೆಗಳು, ತಾಯಿ ಸಹನೆಗಳಲ್ಲಿಯೂ ಪರೀಕ್ಷೆಗಳಲ್ಲಿಯೂ ಗಳಿಸಿಕೊಂಡ ಶಕ್ತಿ ನಮಗೆ ನೀಡಲ್ಪಡಲಾಗುತ್ತದೆ. ಈ ಪ್ರವೃತ್ತಿಯ ಮೂಲಕ ನಾವು ಆಂತರಿಕವಾಗಿ ರೂಪಾಂತರಗೊಳ್ಳುತ್ತೇವೆ. ಹಾಗೆಯೇ ನಮ್ಮ ದೇವರು ಮರಿಯಮ್ಮನವರಲ್ಲಿ ಕೇಳಿದ ಪ್ರಕಾರ ನಮ್ಮ ಹೃದಯವು ಕೃಪೆಯನ್ನು ಸ್ವೀಕರಿಸಲು ಸಿದ್ಧಪಡಿಸಲಾಗುತ್ತದೆ. ಮರಿಯಮ್ಮನವರು ಆಕೆಯ ವಿಮಲ ಹೃದಯದೆಡೆಗೆ ನಮ್ಮ ಶ್ರದ್ಧೆಯನ್ನು ಕೇಂದ್ರೀಕರಿಸಬೇಕೆಂದು ಅಪೇಕ್ಷಿಸುತ್ತಾರೆ. ಅದರ ಮೂಲಕ ತಾಯಿಯ ಸಂರಕ್ಷಣೆಯು ಸ್ನೇಹಾಲಿಂಗನವು ನಮಗೆ ಲಭಿಸುತ್ತದೆ. ನಮ್ಮ ದೈನಂದಿನ ಕರ್ತವ್ಯಗಳಲ್ಲಿ ತಾಯಿಯ ನಿಷ್ಕಳಂಕ ಹೃದಯವನ್ನು ಹುಡುಕಲು, ತಾಯಿಯಲ್ಲಿ ಅಭಯ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ನಿಮ್ಮ ನಿಷ್ಕಳಂಕ ಹೃದಯದಲ್ಲಿ ಅಭಯ ಕಂಡುಕೊಳ್ಳಲು ನಾನು ತೀಕ್ಷ್ಣವಾಗಿ ಪ್ರಾರ್ಥಿಸುತ್ತೇನೆ. ಎಲ್ಲ ಕಾರ್ಯಗಳಲ್ಲೂ ನಿಮ್ಮನ್ನು ಹುಡುಕುವ ಕೃಪೆಗಾಗಿ ನಾನು ಪ್ರಾರ್ಥಿಸುತ್ತೇನೆ. ನಿಮ್ಮ ಸಂರಕ್ಷಣೆಯಲ್ಲಿಯೂ ನಡೆಸುವಿಕೆಯಲ್ಲಿಯೂ ನನ್ನ ಐಕ್ಯತೆಯನ್ನು, ದೃಢತೆಯನ್ನು ಕಂಡುಕೊಳ್ಳಲು ಸಾಧ್ಯವಾಗಲಿ. ಪ್ರಿಯ ತಾಯಿ, ನನ್ನ ಚಿಂತೆಯಲ್ಲಿಯೂ ಮಾತುಗಳಲ್ಲಿಯೂ ಪ್ರವೃತ್ತಿಗಳಲ್ಲಿಯೂ ನಿಮ್ಮ ಹೃದಯವನ್ನು ಕಂಡುಕೊಳ್ಳಲು ನನಗೆ ಕಲಿಸಿರಿ.
ನಿಮ್ಮ ವಿಜಯದ ಆನಂದದಿಂದ ನನ್ನ ಹೃದಯವನ್ನು ತುಂಬಿಸಿರಿ. ಅದರ ಮೂಲಕ ದುರಿತಗಳ ಸಮಯದಲ್ಲಿ ಸಾಂತ್ವನ ಕಂಡುಕೊಳ್ಳುವಂತೆ ಆಗಲಿ. ಈ ಅಲೆದಾಡುವ ಆತ್ಮವನ್ನು ತಾಯಿಯೇ ನಿಮ್ಮ ಹೃದಯದ ಆಳದೆಡೆಗೆ ನಡೆಸಿರಿ. ಅಲ್ಲಿಯೇ ಪರಿಶುದ್ಧ ತ್ರಿತ್ವದ ಸ್ನೇಹದ ಸಾಂತ್ವನವನ್ನು, ಕರುಣೆಯನ್ನು ನೀವು ನನಗೆ ನೀಡುವಿರಿ. ವಚನ. ಪೇತ್ರನು ಬರೆದ ಮೊದಲನೆಯ ಪತ್ರ ಎರಡನೆಯ ಅಧ್ಯಾಯ ಇಪ್ಪತ್ತೊಂದನೆಯ ವಾಕ್ಯ. ನೀವು ಹೀಗೆ ಜೀವಿಸಬೇಕೆಂಬುದೇ ದೇವರು ನಿಮ್ಮನ್ನು ಕರೆದಿದ್ದಾರೆ. ಕ್ರಿಸ್ತ ಯೇಸು ಸಹ ನಿಮಗಾಗಿ ಹಿಂಸೆ ಬಾಧೆಯನ್ನು ಅನುಭವಿಸಿದರು. ತಮ್ಮ ಹೆಜ್ಜೆಯ ಜಾಡನ್ನೇ ನೀವು ಅನುಸರಿಸುವಂತೆ ನಿಮಗೊಂದು ಆದರ್ಶವನ್ನು ಬಿಟ್ಟು ಹೋದರು. ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ.